ಹಾಯ್ ಎಲ್ಲರಿಗೂ, ಇದು ಸೋಮವಾರದ Vlog ಆಯಿತಾ. ಬೆಳಿಗ್ಗೆನೆ ನಾವು ಮೀನು ಮಾರುಕಟ್ಟೆಗೆ ಹೋಗ್ತಾ ಇದ್ದೇವೆ. ಹಾಗೆ ಇದು ನಮ್ಮ ಮನೆಯ ಬ್ಯಾಕ್ ಸೈಡ್, ಇದು ನದಿ, ಮಳೆ ಬರ್ತಾ ಉಂಟು. ನದಿ ನೋಡಿ ಹೇಗಿದೆ ಅಂತ, ಎಲ್ಲ ಕಡೆ ಮ್ಯಾಂಗ್ರೋವ್ ಇದೆ. ಮ್ಯಾಂಗ್ರೋವ್ ಇದ್ದರೆ ತುಂಬಾ ಒಳ್ಳೆಯದು. ಅದಂದರೆ ಕಾರ್ಬನ್ ಡೈಆಕ್ಸೈಡ್ ಎಲ್ಲ ಇದ್ದದ್ದೆಲ್ಲ ಅದು ಅಬ್ಸಾರ್ಬ್ ಮಾಡುತ್ತೆ, ಮತ್ತು ನಮ್ಮ ಈ ಪರಿಸರಕ್ಕೆ ಒಳ್ಳೆಯದು ಅದು ಇದ್ದರೆ. ಈಗ ನಾವು ಮೀನು ಮಾರುಕಟ್ಟೆಗೆ ಬಂದು ರೀಚ್ ಆಗಿದ್ದೇವೆ. ನನಗೆ ತುಂಬ ಇಷ್ಟವಾದ ಮೀನು, ಪಂಚಪ್ರಾಣ ಅಂತ ಹೇಳ್ತೇವೆ ನೋಡಿ, ಅದುವೇ ಬೂತಾಯಿ ಆಯಿತಾ. ಇವರು ಬೇರೆ ಹೇಳಿದರು ಈ ಮಾರುಕಟ್ಟೆಯವರು, ಮೊಟ್ಟೆ ಬೂತಾಯಿ ಬಂದಿದೆ ತಕೊಳ್ಳಿ ಅಂತ. ನನಗಂತೂ ಹುಚ್ಚು ಹಿಡಿದಾಗೆ ಆಗ್ತದೆ ಮೊಟ್ಟೆ ಬೂತಾಯಿ ಅಂತ ಹೇಳಿದಾಗ. ಅದು ಎಷ್ಟೇ ರೇಟ್ ಆಗಲಿ ನಾನು ತಗೊಳ್ತೇನೆ. ಎಷ್ಟು ರೇಟ್ ಆಗಿದೆ ಗೊತ್ತುಂಟಾ ಬೂತಾಯಿಗೆ? ಶೇ, ಕೆ ಜಿಗೆ 320 ರೂಪಾಯಿ. ಒಂದು ಟೈಮಲ್ಲಿ ನಾವು ಚಿಕ್ಕ ಇರುವಾಗ ಈ ಸಂಜೆ ಹೊತ್ತಿಗೆ 5 ರೂಪಾಯಿಗೆ ಬೂತಾಯಿ ಮೀನನ್ನು ತಂದದ್ದು ನನಗೆ ನೆನಪಿದೆ. ಆ ಚಿಕ್ಕ ಚಿಕ್ಕ ಬೂತಾಯಿ 5 ರೂಪಾಯಿಗೆ ಸಿಗ್ತಾಯಿತ್ತು. ಎಷ್ಟು ರಾಶಿ ರಾಶಿ ಸಿಗ್ತಾಯಿತ್ತು. ಅದನ್ನು ಮನೆಗೆ ತಂದು ಪುಳಿ ಮುಂಚಿ ಮಾಡೋದು, ಆಹಾಹಾ, 5 ರೂಪಾಯಿಗೆ. ಅದಾದ ನಂತರ 100, 150 ಎಲ್ಲ ರೇಟ್ ಆಗಿತ್ತು. ಬಟ್ ಈಗ 320 ರೇಟ್ ಆಗಿದೆ. ಅಯ್ಯೋ ದೇವರೇ, ಬೂತಾಯಿ ಮೀನು ಅಂದರೆ ಬಡವರ ಮೀನು ಅಂತ ಹೇಳ್ತಾ ಇದ್ರು. ಬಟ್ ಈಗ ಬಡವರಿಗೆ ಸಹ ಅದು ತಿನ್ನಲಿಕ್ಕೆ ಕಷ್ಟನೇ, ಸಿಕ್ಕುದಿಲ್ಲ ತಿನ್ನಲಿಕ್ಕೆ. ಹಾಗೆ ನಾನು ಮೊಟ್ಟೆ ಕೂಡ ತಕೊಂಡು ಬಂದೆ. ಅಂದರೆ ಒಮ್ಮೊಮ್ಮೆ ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಮೊಟ್ಟೆಯನ್ನು ತಿಂತೇನೆ ಅಥವಾ ಹಾಫ್ ಬಾಯ್ಲ್ ಮಾಡಿ ತಿಂತೇನೆ, ಕೆಲವೊಮ್ಮೆ ಮಾತ್ರ, ಡೈಲಿ ಅಲ್ಲ. ಇಲ್ಲಾಂದರೆ ನಾನು ನೀರು ದೋಸೆ ಮತ್ತು ಮೀನು ಸಾರು ಹಾಗೆ ಸಹ ಮಾಡ್ತೇನೆ. ಬಟ್ ಒಮ್ಮೊಮ್ಮೆ ಮನಸ್ಸಾದಾಗ, ಸ್ವಲ್ಪ ಡಯಟ್ ಮಾಡುವ ಅಂತ ಮನಸ್ಸಾದಾಗ ನಾನು ಈ ಥರ ಮೊಟ್ಟೆನ ಬೇಯಿಸಿ ತಿಂತೇನೆ. ಹಾಗೆ ನನಗೆ ಎಮರ್ಜೆನ್ಸಿಗೆ ಮೊಟ್ಟೆ ಬೇಕೇ ಬೇಕಾಗ್ತದೆ ಮನೆಯಲ್ಲಿ. ಹಾಗೆ ಈ ಥರದ್ದೊಂದು ಟ್ರೇ ನಾನು ತಗೊಂಡಿದ್ದೆ. ಅಂದರೆ ನಮ್ಮ ಫ್ರಿಜ್ಜಲ್ಲಿ ಖಾಲಿ ಒಂದು 6 ಮೊಟ್ಟೆ ಇಡಲಿಕ್ಕೆ ಮಾತ್ರ ಈ ಥರದ್ದಿತ್ತು ಸೆಟಪ್. ಹಾಗಾಗಿ ನಾನು ಇದನ್ನು ಒಂದು ಆನ್ಲೈನಲ್ಲಿ ತಗೊಂಡು ಬಂದಿದ್ದೆ, ಸ್ವಲ್ಪ ಜಾಸ್ತಿ ಮೊಟ್ಟೆಯನ್ನು ಇಡ್ಬೋದಲ್ಲ ಅಂತ ಹೇಳಿ. ಇದು ತಂದು 2 ವರ್ಷ ಆಗಿದೆ, ಅಮೆಝಾನಿಂದನೇ ತಂದದ್ದು. ಲಿಂಕ್ ಬೇಕಿದ್ದರೆ ನಾನು ಇದರದ್ದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ, ಅಲ್ಲಿಂದ ನೀವು ಚೆಕ್ ಮಾಡ್ಬೋದು. ಇವತ್ತು ಶಾಲೆಗೆ ರಜೆ ಕೊಟ್ಟಿದ್ದಾರೆ, ಮಳೆ ಬರ್ತದಂತ ಹೇಳಿ. ಹಾಗೆ ಇಲ್ಲಿ ನನ್ನ ಮಗ ಮತ್ತು ಮಾವ ಎಂತ ಏಡಿ ಹಿಡಿಲಿಕ್ಕೆ ಹೋಗಿದ್ದಾರೆ. ಅವನು ನನ್ನ ಮಗ ಇದ್ದಾನಲ್ಲ, ತುಂಬ ಹಠ ಮಾಡ್ತಾನೆ ಏಡಿ ಹಿಡಿಯುವ. ಮನೆಯಲ್ಲಿದ್ದರೆ ಅವನು ಹಾಗೇನೆ, ಏಡಿ ಹಿಡಿಯುವ ಏಡಿ ಹಿಡಿಯುವ ಅಂತ. ಅವನದು ಇದೊಂದು ಅಭ್ಯಾಸ ಎಷ್ಟು ನಾವು ನಿಲ್ಲಿಸಬೇಕು ಅಂತ ಟ್ರೈ ಮಾಡಿದರೆ ಕೂಡ ಆಗ್ತಾನೇ ಇಲ್ಲ. ಮನೆಯಲ್ಲಿದ್ದರೆ ಅದೇ ನೆನಪು ಅವನಿಗೆ, ಏಡಿದ್ದೇ ಏಡಿ ಅಂದರೆ ಆಯ್ತು ಅವನಿಗೆ. ಹಾಗೆ ಅವನು ಅಪ್ಪನ ಹತ್ರ ಇದು ಎಂಥ ಚಿಕನ್ ಇದು ವೇಸ್ಟ್ ಎಲ್ಲ ತರಿಸಿ ಈಗ ಅವನ ತಾತನ ಹತ್ರ ಅದನ್ನು ಕಟ್ಟಿಸಿ ಏಡಿ ಹಿಡಿಲಿಕ್ಕೆ ಹೋಗಿದ್ದಾರೆ ನೋಡಿ. ಅವನಿಗೆ ಇದ್ದುವೇ ತಲೆಯಲ್ಲಿ ಒಂದೇ ಇರುದು, ಏಡಿ ಏಡಿ ಏಡಿ, ಅದುವೇ ಮನೆಯಲ್ಲಿದ್ದರೆ. ಏಡಿ ಹಿಡಿಯುವುದು ಹೇಗೆ ಅಂತ ಸುಮಾರು ಸತಿ ತೋರಿಸಿದ್ದೇನೆ, ಇಲ್ಲಿ ಮತ್ತೊಮ್ಮೆ ವಿಡಿಯೋ ಮಾಡಿದ್ದೇನೆ, ಯಾರೆಲ್ಲ ನೋಡಲಿಲ್ಲ ನೋಡ್ಬೋದು. ಈ ಥರದ್ದೊಂದು ಅಟ್ಟೆ ಬಲೆ ಅಂತ ಹೇಳ್ತೇವೆ, ಅದಕ್ಕೆ ಈ ಥರದ್ದು ಯಾವುದಾದ್ರೂ ವೇಸ್ಟ್, ಅಂದರೆ ಚಿಕನ್ ಇದು ವೇಸ್ಟ್ ಆಗಲಿ ಅಥವಾ ಮೀನು ಕಟ್ ಮಾಡಿ ಅದರದ್ದು ವೇಸ್ಟ್ ಇರ್ತದಲ್ಲ, ಅದನ್ನು ಈ ಥರ ಕಟ್ಟೋದು ಮತ್ತು ಅದನ್ನು ನದಿಗೆ ಬಿಸಾಕೋದು. ಇಲ್ಲಿ ಒಂದು ಥರ್ಮೋಕಾಲ್ ರೀತಿ ಇಡ್ತಾರೆ, ಅಂದರೆ ಅದು ಮೇಲೆ ಇಡಲಿಕ್ಕೆ. ಸೊ ಮತ್ತೆ ಅದನ್ನು ಎಳೆದ್ರೆ ಆಯಿತು ನೋಡಿ. ಈಗ 2 ಕಟ್ಟಿದ್ದಾರೆ.
ಇದನ್ನು ಹೋಗಿ ಈ ಥರ ಹಾಕೋದು. ಅಂದರೆ ಏಡಿ ಬೇರೆ ಬೇರೆ ರೀತಿಯಲ್ಲಿ ಹಿಡಿತಾರೆ, ನಾವು ಹೀಗೇನೆ ಹಿಡಿಯೋದು. ನದಿ ಹತ್ತಿರ ಇರುವವರೆಲ್ಲ ಜಾಸ್ತಿಯಾಗಿ ಇದೇ ರೀತಿ ಅಟ್ಟೆ ಬಲೆ ಅಂತ ಹೇಳ್ತೇವೆ, ಇದನ್ನು ಹಾಕಿ ಏಡಿಯನ್ನು ಹಿಡಿಯುವಂಥದ್ದು. ಕೆಲವರು ಕೈಯಲ್ಲೇ ಹಿಡಿತಾರೆ, ಕಲ್ಲುಗಳ ಅಡಿಯಲ್ಲೆಲ್ಲ ಇರ್ತದೆ, ಅದು ಬೇರೆ ರೀತಿ, ಅದು ನಮಗೆ ಗೊತ್ತಿಲ್ಲ. ನಾವು ಇದೇ ರೀತಿ ಹಿಡಿಯುವುದು ಏಡಿ. ಮೊನ್ನೆ ಒಬ್ಬರು ಹೇಳ್ತಾ ಇದ್ರು, ಏಡಿ ಹೀಗೆ ಸಿಗಲಿಕ್ಕೆ ಚಾನ್ಸೇ ಇಲ್ಲ, ಇದು ಫೇಕ್ ಅಂತ ಹೇಳಿ. ನಂದು ವೀಡಿಯೋಗೆ ಒಬ್ಬರು ಕಮೆಂಟ್ ಹಾಕಿದ್ರು. ಸೊ ಫೇಕಲ್ಲ, ಇದೇ ರೀತಿ ನಾವು ನದಿ ಹತ್ರ ಇರುವವರು ಇದೇ ರೀತಿ ಏಡಿಯನ್ನು ಹಿಡಿಯುವುದು. ನೆಕ್ಸ್ಟ್ ಬೂತಾಯಿ ಮೀನು ತಂದಿದ್ದೇವಲ್ಲ, ಅದನ್ನೀಗ ನಾನು ಕಟ್ ಮಾಡ್ತಾ ಇದ್ದೇನೆ. ನಾನು ಇದರ ಜೊತೆ ಕೊಡ್ಡಾಯಿ ಮೀನು ತಂದಿದ್ದೇನೆ, ಅದು ಮಾವಯ್ಯನವರು ಕಟ್ ಮಾಡ್ತಾರೆ. ಬೂತಾಯಿ ಮೀನು ನಾನು ಕಟ್ ಮಾಡ್ತೇನೆ. ನನಗೆ ಇದು ತುಂಬಾ ಇಷ್ಟ, ಹಾಗಾಗಿ ನನಗೆ ಇದು ಕಟ್ ಮಾಡಿದೆಲ್ಲ ಸರಿಯಾಗಬೇಕು. ಈ ಮೀನು ತುಂಬ ಸಾಫ್ಟ್ ಇತ್ತು, ಅಂದರೆ ಮೊಟ್ಟೆ ಬೂತಾಯಿ ಅಲ್ಲ, ಇದರೊಳಗೆ ಮೊಟ್ಟೆ ಇರ್ತದಲ್ಲ, ಹಾಗೆ ಅದ್ರದ್ದು ಹೊಟ್ಟೆದೆಲ್ಲ ಹೊರಗೆ ಬಂದಿರ್ತದೆ. ಹಾಗೆ ಇದು ಕಟ್ ಮಾಡುವಾಗ ಸ್ವಲ್ಪ ಕಷ್ಟನೇ ಆಗ್ತದೆ. ಮತ್ತು ಅದು ಫುಲ್ಲು ಎಂತಾಗ್ತದೆ ಅಂದರೆ ಒಟ್ರಾಶಿ ಕಟ್ ಮಾಡಿದೆಲ್ಲ ಗಲೀಜಾಗ್ತದೆ. ಹಾಗೆ ಸ್ವಲ್ಪ ನಿಧಾನಕ್ಕೆ ಚೆಂದ ಮಾಡಿ ಕಟ್ ಮಾಡಬೇಕಾಗ್ತದೆ, ಕೇರ್ ತಕೊಂಡು. ಮಾವನವರಿಗೆ ಕೊಟ್ಟರೆ ಸರಿ ಆಗಲಿಕ್ಕಿಲ್ಲ ಅಂತ ಹೇಳಿ ನಾನೇ ಇದನ್ನು ಕಟ್ ಮಾಡ್ತಾ ಇದ್ದೇನೆ. ಮೊಟ್ಟೆ ಅಂತೂ ಇತ್ತು ನೋಡಿ, ಬೂತಾಯಿದು ಮೊಟ್ಟೆಯಲ್ಲಿ ಸೈಡಲ್ಲಿ ಕಾಣಿಸ್ತಾ ಉಂಟಾ. ಮತ್ತು ಇಂಥ ಮೀನು, ಮೊಟ್ಟೆ ಇರುವ ಮೀನು ಸಾಫ್ಟ್ ಆದರೆ ಕೂಡ ಅಡುಗೆ ಮಾಡಿದಾಗ ತುಂಬ ರುಚಿ, ಭಾರಿ ರುಚಿ. ನನ್ನ ಯಜಮಾನರು ಬೈತಾ ಇದ್ದರು, ನಿನಗೆ ಮೀನು ತರಲಿಕ್ಕೆ ಗೊತ್ತಿಲ್ವಾ, ಇದು ಎಂಥ ಮೀನು ತಂದಿದ್ದಿ, ಒಂದು ಸಹ ಸರಿ ಕಟ್ಟಿಂಗ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ಅಷ್ಟೆಲ್ಲ ನೋಡಿ ಹೊಟ್ಟೆಯಿಂದೆಲ್ಲ ಹೊರಗೆ ಬಂದಿದೆ, ಎಷ್ಟು ಸಾಫ್ಟ್ ಇದೆ ಮೀನು, ಇದು ನೀನು ತಂದು ಹೇಗೆ ಅಂತ ನನಗೆ ಬೈತಾ ಇದ್ದರು. ಬಟ್ ಅಡುಗೆ ಮಾಡಿದ ನಂತರ ವಾಹ್, ಏನು ರುಚಿ ಅಂತೀರ. ನನಗಂತೂ ಇವತ್ತು ಕೂಡ ಈ ಮೀನನ್ನು ತಂದು ಮತ್ತೊಮ್ಮೆ ತಂದು ಇದನ್ನು ಪುಳಿ ಮುಂಚಿ ಮಾಡಿ ತಿನ್ನುವ ಅಂತ ಆಗ್ತದೆ. ವಾವ್, ನನ್ನ ಬಾಯಲ್ಲಿ ನೀರೇ ಬರ್ತಾ ಉಂಟು. ಬೂತಾಯಿ ಲವರ್ಸ್ ಯಾರಾದರೂ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ ನನ್ನ ಹಾಗೆ. ತುಂಬ ಇಷ್ಟ ಆಯಿತಾ ಬೂತಾಯಿ. ನೋಡಿ, ಮೊಟ್ಟೆನ ಮಾತ್ರ ನಾನು ಸಪ್ರೇಟಾಗಿ ಫ್ರೈ ಮಾಡ್ತೇನೆ. ಈ ಥರದ್ದು ಸಾಫ್ಟ್ ಮೀನು ಸಿಕ್ಕುವಾಗ ನಾನು ಜಾಸ್ತಿಯಾಗಿ ಪುಳಿ ಮುಂಚಿನೇ ಮಾಡೋದು ಅಥವಾ ಫ್ರೈ ಮಾಡೋದು. ಇವತ್ತು ನಾನು ಪುಳಿ ಮುಂಚಿನೇ ಮಾಡ್ತಾ ಇದ್ದೇನೆ, ಯಾಕೋ ಏನೋ ಪುಳಿ ಮುಂಚಿ ತಿನ್ನಲಿಕ್ಕೆ ತುಂಬ ಮನಸ್ಸಾಗಿದೆ. ಹಾಗೆ ಪುಳಿ ಮುಂಚಿ ಮಾಡಲಿಕ್ಕೆ ನನಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಬೇಕಿತ್ತು, ಮನೆಯಲ್ಲಿ ಇರಲಿಲ್ಲ. ಹಾಗೆ ನಮ್ಮ ಗಿಡದಲ್ಲಿ ಸ್ವಲ್ಪ ಆಗಿತ್ತು, ಇವರ ಹತ್ರ ಹೇಳಿದೆ ನಾನು ಹಸಿಮೆಣಸಿನ್ಕಾಯಿ ತಗೊಂಡು ಬನ್ನಿ ಅಂತ ಹೇಳಿ. ಹಾಗೆ ಗಿಡದಿಂದ ಫ್ರೆಶ್ ಹಸಿಮೆಣಸಿನ್ಕಾಯನ್ನು ಇವರು ತಗೊಂಡು ಬಂದರು. 2-3 ಸಾಕು ನನಗೆ ಪುಳಿ ಮುಂಚಿ ಮಾಡಲಿಕ್ಕೆ. ನಾನು ಈ ಬೂತಾಯಿ ಮೀನು ನಮ್ಮ ಮನೆಯಲ್ಲಿ ಜಾಸ್ತಿ ಯಾರು ತಿನ್ನೋದಿಲ್ಲ, ನಾನೇ ತಿನ್ನೋದು. ಹಾಗೆ ನನಗೆ ಮಾಡುವಾಗ ನಾನು ಸ್ವಲ್ಪ ಬೇರೆದೇ ರೀತಿಯಲ್ಲಿ ಪುಳಿ ಮುಂಚಿಯನ್ನು ಮಾಡ್ತೇನೆ. ಅಂದರೆ ಬೂತಾಯಿ ಮೀನನ್ನು ಕಟ್ ಮಾಡಿ ತೊಳೆದು ಮಸಾಲವನ್ನು ಮೀನಿಗೆ ಮ್ಯಾರಿನೇಟ್ ಮಾಡಿ ಮತ್ತೆ ನಾನು ಪುಳಿ ಮುಂಚಿಯನ್ನು ಮಾಡೋದು. ಆಹಾಹಾ, ಇದರ ರುಚಿಯಂತೂ ಹೇಳೋದೇ ಬೇಡ. ಇದರಲ್ಲಿ ಕೂಡ ನಾನು ಮಸಾಲೆ 2 ರೀತಿಯಲ್ಲಿ ತೆಗಿತೇನೆ. ಒಂದು ಇನ್ಸ್ಟೆಂಟ್ ಆಯಿತಾ, ಖಾಲಿ 3 ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡುವಂಥ ಪುಳಿ ಮುಂಚಿ, ಅದು ಇನ್ಸ್ಟೆಂಟ್ ಅಂದರೆ ಅದು ನನಗೆ ಬಾಯಲ್ಲಿ ನೀರು ಬರ್ತದೆ ಹೇಳುವಾಗ ಈಗ. ಹಾಗೆ ಇದು ನಾನು ನಾರ್ಮಲ್ ಆಗಿ ಎಲ್ಲ ಕೊತ್ತಂಬರಿ ಬೀಜ, ಜೀರಿಗೆ ಎಲ್ಲ ಸಾಮಗ್ರಿ ಹಾಕಿ ಮಾಡಿರುವಂಥದ್ದು ಇವತ್ತಿದ್ದು. ಅದು ರೆಸಿಪಿ ನಾನು ರೆಸಿಪಿ ಚಾನಲಲ್ಲಿ ಇದೆ, ಬೂತಾಯಿ ಪುಳಿ ಮುಂಚಿ ರೆಸಿಪಿ. ನೀವು ಬೇಕಿದ್ರೆ ಅಲ್ಲಿಂದ ಚೆಕ್ ಮಾಡ್ಬೋದು, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಡ್ತೇನೆ. ಹಾಗೆ ಇಲ್ಲಿ ಅದುವೇ ಪುಳಿ ಮುಂಚಿ ಇಲ್ಲಿ ಹೊರಗೆ ಮಾಡಲಿಕ್ಕೆ ಒಂದು ಸೈಡಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದಾರೆ. ನಾವು ರೆಸಿಪಿ ಮಾಡಲಿಕ್ಕೆ ಇಲ್ಲೆಲ್ಲವನ್ನು ಸೆಟ್ ಮಾಡಿ ಇಡ್ಲಿಕ್ಕುಂಟು. ಹಾಗೆಲ್ಲ ನಾವು ರೆಡಿ ಮಾಡ್ತಾ ಇದ್ದೇವೆ ನೋಡಿ. ಈಗ ಇದರದ್ದು ರೆಸಿಪಿ ಮಾಡಲಿಕ್ಕುಂಟು. ಇದು ಕೊಡ್ಡಾಯಿ ಮೀನಿದ್ದು ಈಗ ರೆಸಿಪಿ ಆಗ್ತಾ ಉಂಟು. ಬೂತಾಯಿ ಮೀನಿದ್ದು ಅಂದರೆ ನಾನು ಇವತ್ತು ಮಾಡಿರುವ ಬೂತಾಯಿ ಮೀನಿದ್ದು ರೆಸಿಪಿ ನಾನು ಮಾಡಲಿಲ್ಲ. ಅದು ರೆಸಿಪಿ ನಾನು ಇದಕ್ಕಿಂತ ಮುಂಚೆ ಸುಮಾರು ಸತಿ ತೋರಿಸಿದ್ದೇನೆ, ಅದುವೇ ಲಿಂಕನ್ನು ಕೊಡ್ತೇನೆ. ಸೊ ಕೊಡ್ಡಾಯಿ ಮೀನು ಅತ್ತೆಯವರು ಮಾಡ್ತಾ ಇದ್ದಾರೆ. ಹಾಗೆ ಅವರಲ್ಲಿ ಒಗ್ಗರಣೆ ಇದು ಮಾಡ್ತಾ ಇದ್ದಾರೆ, ಸ್ವಲ್ಪ ಈರುಳ್ಳಿ ಕರಿಬೇವಿನ ಸೊಪ್ಪೆಲ್ಲ ಫ್ರೈ ಮಾಡ್ತಾ ಇದ್ದಾರೆ. ಅವರಲ್ಲಿ ವಿಡಿಯೋವನ್ನು ಶೂಟ್ ಮಾಡ್ತಾ ಇದ್ದರು. ಹಾಗೆ ನಾನು ಸ್ವಲ್ಪ ಗ್ಯಾಪಲ್ಲಿ, ಅಂದರೆ ಬೆಳಗ್ಗೆಯಿಂದ ಏನು ಬ್ರೇಕ್ಫಾಸ್ಟ್ ಏನು ಮಾಡಿರಲಿಲ್ಲ, ಮಾರುಕಟ್ಟೆಯಿಂದ ಬಂದು ಇದೇ ಆಯಿತು. ಮೀನು ಕಟ್ಟಿಂಗ್ ಮಾಡೋದು ಮತ್ತು ಪುಳಿ ಮುಂಚಿ ಮಾಡಲಿಕ್ಕೆಲ್ಲ ರೆಡಿ ಮಾಡೋದು ಅದೇ ಆಯ್ತಲ್ಲ. ಹಾಗೆ ಒಂದು ಪಪ್ಪಾಯವನ್ನು ತಿಂತಾ ಇದ್ದೆ, ಅರ್ಧ ಪಪ್ಪಾಯವನ್ನು ತಿಂದೆ ನಾನು. ಈಗ ನೆಕ್ಸ್ಟ್ ನಾನಿಲ್ಲಿ ಪುಳಿ ಮುಂಚಿ ಮಾಡ್ತಾ ಇದ್ದೇನೆ. ಕೊಡ್ಡಾಯಿ ಮೀನಿದು ಸಾರಾಯಿತು ಮಾಡಿ. ಈಗ ಇದು ರೆಸಿಪಿಗೆ ಅಲ್ಲ, ಇದು ಜಸ್ಟ್ ಈಗ ನಿಮಗೆ ತೋರಿಸಲಿಕ್ಕೆ ವ್ಲಾಗಿಗೆ ನಾನು ಮಾಡ್ತಾ ಇರೋದು. ಅಂದರೆ ನನಗೆ ಕೂಡ ಬೇಕಲ್ಲ ಬೂತಾಯಿ ಮೀನು, ಹಾಗೆ ನಾನು ರೆಸಿಪಿ ಮಾಡ್ತಾ ಇಲ್ಲ, ಯಾಕಂದರೆ ಸುಮಾರು ಸರ್ತಿ ಇದರ ರೆಸಿಪಿನ ನಾನು ಹಾಕಿದ್ದೇನೆ. ಎರಡು ರೀತಿಯ ರೆಸಿಪಿ ಕೂಡ ನಾನು ಶೇರ್ ಮಾಡಿದ್ದೇನೆ. ನಾನು ನಿಮಗೆ ಬೇಕಿದ್ದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ. ಅಸ್ತ್ರ ಒಲೆಯಲ್ಲಿ ನಾನು ಅಡುಗೆಯನ್ನು ಮಾಡ್ತಾ ಇದ್ದೇನೆ. ಅದು ಸೈಡಲ್ಲಿ ನಿಮಗೆ ಏನು ಬಾಯ್ಲರ್ ಕಾಣ್ತದೆ ನೋಡಿ, ಅದು ಬಿಸಿ ನೀರಿಗೆ ಆಯಿತಾ. ಈ ಸೈಡ್ ನಿಮಗೆ ಎರಡು ಒಲೆ ಕಾಣ್ತದೆ, ಅದರ ಸೈಡಲ್ಲಿ ಒಂದು ಬಾಯ್ಲರ್ ಇದೆ ಅಲ್ಲ, ಅದು ನಮಗೆ ಸ್ನಾನಕ್ಕೆ ಬಿಸಿ ನೀರು ಅದರಲ್ಲಿ ಆಗ್ತದೆ. ಅಂದರೆ ನಾವಿಲ್ಲಿ ಅಡುಗೆ ಮಾಡುವಾಗ ನಾವೇನು ಬೆಂಕಿ ಮಾಡ್ತೇವೆ ಅದೇ ಸಾಕಾಗ್ತದೆ ಅಲ್ಲಿ ನೀರು ಎಂತ ಬಿಸಿ ಆಗಲಿಕ್ಕೆ. ಹಾಗೆ ಸೊ ಬೆಂಕಿ ಮಾಡ್ತಾ ಇದ್ದೇನೆ. ಮಳೆಗಾಲದಲ್ಲಿ ಸ್ವಲ್ಪ ಬೆಂಕಿ ಮಾಡಲಿಕ್ಕೆ ಕಷ್ಟನೇ ಬಿಡಿ. ಓಕೆ, ಈಗ ಬೆಂಕಿ ಎಲ್ಲ ಆಗಿದೆ. ಇನ್ನು ರೆಸಿಪಿ ಮಾಡೋದು, ರೆಸಿಪಿ ಎಲ್ಲ ಪುಳಿ ಮುಂಚಿ ಮಾಡ್ತಾ ಇದ್ದೇನೆ. ರೆಸಿಪಿ ಶೂಟಿಂಗ್ ಏನು ಮಾಡ್ತಾ ಇಲ್ಲ ಇದನ್ನು. ಮತ್ತು ಸುಮಾರು ಜನ ಇದರ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿದ್ದಾರೆ. ನಾಳೆ ಅಂದರೆ ನಾಳೆ ಅಲ್ಲ, ನೆಕ್ಸ್ಟ್ Vlog ನಂದು ಏನು ಬರುತ್ತೆ ಅದು ಅಸ್ತ್ರ ಒಲೆಯ ಮೇಲೇ ಮಾಡ್ತೇನೆ ಆ ವ್ಲಾಗನ್ನು. ಇಲ್ಲಿ ನೋಡಿ, ನಾನು ಪುಳಿ ಮುಂಚಿ ಮಾಡಲಿಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಸಿಮೆಣಸಿನಕಾಯಿ ಮತ್ತು ಈರುಳ್ಳಿಯನ್ನೆಲ್ಲ ನಾನು ಫ್ರೈ ಮಾಡ್ತಾ ಇದ್ದೇನೆ. ಇದೆಲ್ಲ ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಮೇಲಿಂದ ಮೇಲೆ ನಾನಿಲ್ಲಿ ರೆಸಿಪಿನ ನಿಮಗೆ ಶೇರ್ ಮಾಡ್ತೇನೆ. ಡಿಟೇಲಾಗಿ ಬೇಕಿದ್ದರೆ ನಾನು ಆಲ್ರೆಡಿ ಹೇಳಿದ್ದೇನೆ ಏನು ಮಾಡಬೇಕು ಅಂತ. ನೋಡಿ, ಇದಕ್ಕೆ ಸ್ವಲ್ಪ ಒಂದು ಟೊಮೆಟೊ ಹಾಕಿದ್ದೇನೆ. ಅದಾದ ನಂತರ ಮ್ಯಾರಿನೇಟ್ ಮಾಡಿರುವಂಥ ಬೂತಾಯನ್ನು ಹಾಕ್ತಾ ಇದ್ದೇನೆ. ಮ್ಯಾರಿನೇಟ್ ಅಂದರೆ ಅದು ಮಸಾಲ, ಪುಳಿ ಮುಂಚಿದ ಮಸಾಲದಲ್ಲೇ ನಾನು ಮ್ಯಾರಿನೇಟ್ ಮಾಡಿರೋದು. ಬ್ಯಾಡಿಗೆ ಮೆಣಸು, ಆ ಬ್ಯಾಡಿಗೆ ಮೆಣಸನ್ನು ಬಿಸಿ ನೀರಲ್ಲಿ ನೆನೆಸಿಡಬೇಕು, ಆವಾಗ ಒಳ್ಳೆ ಕಲರ್ ಬರ್ತದೆ. ಅದಾದ ನಂತರ ಕೊತ್ತಂಬರಿ ಬೀಜ, ಜೀರಿಗೆ, ಒಂಚೂರು ಮೆಂತೆ, ಸ್ವಲ್ಪನೇ ಸ್ವಲ್ಪ ಮೆಂತೆ ಹಾಕಿದ್ದೇನೆ. ಮತ್ತೆಂತ ಅಷ್ಟೇ ಹಾಕಿದ್ದು. ಮತ್ತು ಅರಿಶಿನ, ಮತ್ತು ಹುಳಿ, ಮತ್ತು ಉಪ್ಪು ಅದೆಲ್ಲ ಹಾಕಿ ಮಸಾಲೆಯನ್ನು ರೆಡಿ ಮಾಡಿದ್ದೇನೆ.
4 ಬೆಳ್ಳುಳ್ಳಿ ಕೂಡ ಹಾಕಿದ್ದೇನೆ. ಈರುಳ್ಳಿ ಹಾಕಲಿಲ್ಲ ನಾನು, ಈರುಳ್ಳಿ ಒಗ್ಗರಣೆಗೆ ಕೊಟ್ಟಿದ್ದೇನೆ. ಮತ್ತು ಇದು ಮಸಾಲ ತೊಳೆದ ನೀರು, ಇದನ್ನು ಸಹ ಹಾಕುವ, ಅಂದರೆ ಗ್ರೇವಿ ಮಾಡೋದಲ್ಲ ಪುಳಿ ಮುಂಚಿ. ನಾನು ಯಾಕೆ ಮ್ಯಾರಿನೇಟ್ ಮಾಡಿದೆ ಅಂದರೆ ಇದು ತುಂಬ ಚೆನ್ನಾಗಾಗುತ್ತೆ ಬೂತಾಯಿ, ಟೇಸ್ಟಿ ಆಗ್ತದೆ ಆಯಿತಾ. ಅಂದರೆ ಅದು ಮಸಾಲೆ ಎಲ್ಲ ಎಳ್ಕೊಂಡು ಉಪ್ಪು ಖಾರ ಹುಳಿ ಎಲ್ಲ ಎಳ್ಕೊಂಡಿರ್ತದಲ್ಲ, ಭಾರಿ ಒಳ್ಳೆಯದಾಗ್ತದೆ ಈ ಥರ ಪುಳಿ ಮುಂಚಿ ಮಾಡಿದರೆ. ಇನ್ನೆಂತ ಇಲ್ಲ, ಇದನ್ನು ಬೇಯಲಿಕ್ಕೆ ಬಿಡೋದು ಅಷ್ಟೇ. ನಿಮಗೆ ಬೇಕಿದ್ದರೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ಹಾಗೆ ಅದನ್ನು ಅಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೇನಲ್ಲ, ಇಲ್ಲಿ ನಾನು ನೆಕ್ಸ್ಟ್ ಇಲ್ಲಿ ನಾನು ತರಕಾರಿ ಮಾಡ್ತಾ ಇದ್ದೇನೆ. ಇದು ಎಂಥ ಮೆಂತ್ಯ ಸೊಪ್ಪು ಉಂಟಲ್ಲ, ಅದರದ್ದು ಉಪ್ಪು ಕರಿ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಕಾಯನ್ನು ತುರಿತಾ ಇದ್ದೇನೆ. ಇದರ ಬಗ್ಗೆ ಮಾಹಿತಿ ಕೊಡಿ ಅಂತ ಒಬ್ಬರು ಕೇಳಿದರು. ಇದು ಇಲ್ಲೇ ಲೋಕಲ್ ಶಾಪಿಂದ ತಂದದ್ದು ನೋಡಿ, ಕಾಯಿ ತುರಿಯುವುದು. ಇದು ನಮ್ಮದು ಗ್ರೈಂಡರಲ್ಲಿ ಸಹ ನಮಗೆ ತುರಿಬೋದು, ಬಟ್ ನಾನು ಸ್ವಲ್ಪ ಬೇಕಿರುವಾಗ ಹೀಗೆ ಕೈಯಲ್ಲೇ ತುರಿತೇನೆ ನೋಡಿ. ಮೆಂತ್ಯ ಸೊಪ್ಪಿನ ಉಪ್ಪು ಕರಿ, ಮಾಮೂಲಿ ಉಪ್ಪು ಕರಿ ಹೇಗೆ ಮಾಡ್ತೇವೆ ಹಾಗೆಯೇ. ಏನಿಲ್ಲ, ಒಂದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಮೆಂತ್ಯ ಸೊಪ್ಪು, ಹಸಿಮೆಣಸಿನ್ಕಾಯಿ ಹಾಕಬೇಕು ಖಾರಕ್ಕೆ ಅಷ್ಟೇ. ಮತ್ತು ಲಾಸ್ಟಿಗೆ ಕಾಯಿ ತುರಿ ಹಾಕೋದು ಮತ್ತು ಉಪ್ಪು ಅಷ್ಟೇ. <laughs> ಉಪ್ಪು ಕರಿ ರೆಡಿ. ಮಾಮೂಲಿ ನಾವು ಎಲ್ಲ ತರಕಾರಿ ಯಾವ ರೀತಿ ಉಪ್ಪು ಕರಿ ಮಾಡ್ತೇವೆ ಅದೇ ರೀತಿ. ಇದಕ್ಕೆ ನಾನು ಸಾಸಿವೆ ಅದೆಲ್ಲ ಒಗ್ಗರಣೆ ಕೊಡಲಿಲ್ಲ ಅಷ್ಟೇ. ನೋಡಿ ಇಲ್ಲಿ ಇದು ಕುದಿ ಬರ್ತಾ ಉಂಟು. ಈಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ಈಗ ಕೆಲವರು ಹೇಳ್ಬೋದು ಪುಳಿ ಮುಂಚಿಗೆಲ್ಲ ಕೊತ್ತಂಬರಿ ಸೊಪ್ಪು ಯಾರು ಹಾಕ್ತಾರೆ ಅಂತ. ಮುಂಚಿನವರೆಲ್ಲ ಹಾಕ್ತಾ ಇರಲಿಲ್ಲ, ಬಟ್ ಈಗಿನವರು ಹಾಕ್ತಾರೆ ಹಾಗೆ. ಸೊ ಹಾಕಿದರೆ ಒಂದು ಟೇಸ್ಟ್ ಬೇರೆ, ಹಾಕದಿದ್ದರೆ ಒಂದು ಟೇಸ್ಟ್ ಬೇರೆ. ನಾನು ಇತ್ತೀಚೆಗೆ ಸಹ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ ಕೊತ್ತಂಬರಿ ಸೊಪ್ಪೆಲ್ಲ. ಹಾಗೆ ಅಡುಗೆಲ್ಲ ಆಯಿತು. ಮತ್ತು ಸಂಜೆ ಸ್ವಲ್ಪ ಸ್ವೀಟ್ ಕಾರ್ನಿದು ಚಾಟ್ ಮಾಡುವ ಅಂತ ಆಯಿತು. ಹಾಗೆ ಸ್ವೀಟ್ ಕಾರ್ನನ್ನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿ ಇಟ್ಟಿದ್ದೇನೆ. ನೆಕ್ಸ್ಟ್ ಇದು ತಣ್ಣಗಾದ ನಂತರ ಇದನ್ನು ಬಿಡಿಸಿ ಅದಕ್ಕೆ ಸ್ವಲ್ಪ ಚಾಟ್ ಮಸಾಲ, ಬಟರೆಲ್ಲ ಹಾಕಿ ತಿನ್ನುವ ಅಂತ. ಅದರದ್ದು ವೀಡಿಯೋ ನಾನು ತೆಗೀಲಿಲ್ಲ, ಖಾಲಿ ನಾನು ಇದನ್ನು ಬೇಯಿಸುವ ವೀಡಿಯೋ ಮಾತ್ರ ತೆಗೆದಿದ್ದೇನೆ ಆಯಿತಾ. ವೀಡಿಯೋ ತೆಗೀಲಿಕ್ಕೆ ಮರೆತೋಯ್ತು, ಅಂದರೆ ಮಕ್ಕಳೆಲ್ಲ ಇದ್ರಲ್ಲ, ಬಿಸಿ ಬಿಸಿ ಆದೆ ಮತ್ತೆ. ನೋಡಿ ಇದು ಸ್ವಲ್ಪ ತಣ್ಣಗಾದ ನಂತರ ಇದನ್ನು ಆರಾಮ್ಸೆ ಬಿಡಿಸಿ ಸ್ವಲ್ಪ ಚಾಟ್ ಮಸಾಲ, ಬಟರ್ ಹಾಕಿದರೆ ಸೂಪರ್ ಆಗುತ್ತೆ.
ಹಾಯ್ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಇವತ್ತು ಯಾವ ದಿನ? ಇವತ್ತು ಮಂಗಳವಾರ. ಮಂಗಳವಾರ ಬೆಳಿಗ್ಗೆನೆ ವ್ಲಾಗನ್ನು ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಊರಲ್ಲಿ ರಜೆ ಕೊಟ್ಟಿದ್ದಾರೆ, ಮಳೆ ಬರ್ತಾ ಉಂಟಲ್ಲ ಹಾಗೆ. ಬಟ್ ನಿನ್ನೆವರೆಗೆ ಜೋರು ಮಳೆ, ಇವತ್ತು ರಜೆ ಕೊಟ್ಟಿದ್ದಾರಲ್ಲ ಹಾಗೆ ಮಳೆನೇ ಇಲ್ಲ, ಸ್ವಲ್ಪ ಬಿಸಿಲಿದೆ. <laughs> ಓಕೆ, ಈಗ ಬೆಳಿಗ್ಗೆ ಫಸ್ಟ್ ನಾನು ಡಿಟಾಕ್ಸ್ ಜ್ಯೂಸನ್ನು ಕುಡಿತೇನೆ. ಇವತ್ತು ನಾನು ಬೂದು ಕುಂಬಳಕಾಯಿ ಜ್ಯೂಸನ್ನು ಮಾಡ್ತಾ ಇದ್ದೇನೆ. ಡೈಲಿ ಬೇರೆ ಬೇರೆ ಮಾಡ್ತೇನೆ. ಅಂದರೆ ಬೂದು ಕುಂಬಳಕಾಯಿ ಇದ್ದರೆ ಅದನ್ನೇ ಮಾಡ್ತೇನೆ, ಅದು ಖಾಲಿ ಆಗಬೇಕಲ್ಲ. ಅದು ಖಾಲಿ ಆದರೆ ಮತ್ತೆ ಸೌತೆಕಾಯಿ ಮತ್ತು ಪುದೀನ ಹಾಕಿ ಅದೊಂದು ಜ್ಯೂಸ್ ಮಾಡ್ತೇನೆ. ಹಾಗೆಲ್ಲ ಮಾಡ್ತೇನೆ ನಾನು, variety variety detox juice. Okay, so ಇಲ್ಲಿ ಬೂದು ಕುಂಬಳಕಾಯನ್ನು ನಾನು ಕಟ್ ಮಾಡಿ ತಕ್ಕೊಂಡಿದ್ದೇನೆ, ಸಿಪ್ಪೆ ಎಲ್ಲ ತೆಗೆದು.
ಈ ಥರ ಇದನ್ನು ನಾನು ಮತ್ತೆ ಅದು ಜ್ಯೂಸರ್ಗೆ ಹಾಕುವಂಥದ್ದು. ಓಕೆ, ಆ ಜ್ಯೂಸರನ್ನು ನೋಡಿ ಸುಮಾರು ಜನ ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಕಮೆಂಟ್ಸ್ ಹಾಕಿದ್ದೀರಿ. ಸೊ ಹಾಗಾಗಿ ಅದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಮಾಹಿತಿ ಕೊಡ್ತೇನೆ. ಅದು ಎಷ್ಟು ರೇಟ್ ಆಯ್ತು ಅದಕ್ಕೆ, ಅದನ್ನು ಹೇಗೆ ಉಪಯೋಗಿಸ್ಬೋದು, ಮತ್ತು ಅದು ನಿಜವಾಗ್ಲೂ ಯೂಸ್ ಉಂಟಾ ಅಥವಾ ನಮ್ಮ ನಾರ್ಮಲ್ ಮಿಕ್ಸಿಯಲ್ಲಿ ನಾವು ಇದನ್ನು ಮಾಡ್ಬೋದಾ ಅಂತ, ಅಂದರೆ ನಾರ್ಮಲ್ ಮಿಕ್ಸಿ ಮತ್ತು ಈ ಜ್ಯೂಸರ್ಗೆ ಏನು ವ್ಯತ್ಯಾಸ ಇದೆ ಅದನ್ನೆಲ್ಲ ನಾನು ಹೇಳ್ತೇನೆ. ಓಕೆ, ಯಾಕಂದರೆ ಒಬ್ಬರು ನನ್ನ ವಿಡಿಯೋವನ್ನು ನೋಡಿ ಡೈರೆಕ್ಟ್ ಶಾಪಿಗೆ ಹೋಗಿ ಅಲ್ಲಿ ಪರ್ಚೇಸ್ ಮಾಡಲಿಕ್ಕೆ ಹೋಗಿದ್ದಾರೆ, ಅಂದರೆ ಅವ್ರು ಕಾಲ್ ಮಾಡಿ ಹೇಳಿದರು, ಹಾಗೆ ನನಗೆ ಗೊತ್ತಾಯಿತು. ಸೊ ಅದಕ್ಕೋಸ್ಕರ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದರ ಬಾಕ್ಸ್ ಕೂಡ ಉಂಟು ತಂದದ್ದು, ಅದನ್ನು ಸಹ ನಾನು ತೋರಿಸ್ತೇನೆ. ಈಗ ಫಸ್ಟಿಗೆ ಇದರಿಂದ ಜ್ಯೂಸ್ ಮಾಡುವ ನಂತರ ಇದರ ಬಗ್ಗೆ ನಾನು ಮಾಹಿತಿ ಕೊಡ್ತೇನೆ. ಈಗ ಇದಕ್ಕೆ ಜ್ಯೂಸರ್ಗೆ ಹಾಕ್ತೇನೆ ಇದನ್ನು. ಇಲ್ಲಿ ಸ್ವಿಚ್ ಆನ್ ಮಾಡಬೇಕು ನೋಡಿ, ಈ ಥರ ಸೌಂಡ್ ಬರ್ತದೆ. ಮತ್ತೆ ಇಲ್ಲಿ ಸ್ಟಾರ್ಟ್ ಸ್ಟಾಪ್ ಬಟನ್ ಎಲ್ಲ ಉಂಟು. ಸೊ ಸ್ಟಾರ್ಟ್ ಬಟನ್ ಅನ್ನು ಒತ್ತುತ್ತೇನೆ ನಾನಿಲ್ಲಿ. ಕ್ಲೋಸ್ ಅಪ್ ಅಲ್ಲಿ ತೋರಿಸುವ. ನೋಡಿ, ಸ್ವಿಚ್ ಆನ್ ಮಾಡಿದ ನಂತರ ಇಲ್ಲಿ ಸ್ಟಾರ್ಟ್ ಬಟನ್ ಉಂಟು, ಇದನ್ನು ಒತ್ತಿದ್ರೆ ಆಯಿತು. ಮತ್ತೆ ನೀವು ಇದರೊಳಗೆ ಈ ಬೂದು ಕುಂಬಳಕಾಯಿನ ಹಾಕ್ಬೋದು. ಮತ್ತು ನಿಲ್ಲಿಸಬೇಕಾದ್ರೆ ಸ್ಟಾಪ್ ಮಾಡಿದ್ರೆ ಆಯಿತು. ಒಂದು ವೇಳೆ ನೀವು ಇದನ್ನು ಹಾಕುವಾಗ ಬೂದು ಕುಂಬಳಕಾಯಿಯಲ್ಲಿ ಅದು ಸ್ಟಕ್ ಆದರೆ ಈ ರಿವರ್ಸ್ ಬಟನನ್ನು ಒತ್ತಿದ್ರೆ ಆಯಿತು, ಅದು ಹಿಂದುಗಡೆ ಬರುತ್ತೆ. ಅದಾದ ನಂತರ ಸ್ಟಕ್ ಆಗಿದೆ ಏನಿದೆ ನೋಡಿ, ಅದು ಸರಿ ಆಗುತ್ತೆ. ಓಕೆ, ಇದು ರಿವರ್ಸ್ ಬಟನ್, 3 ಬಟನ್ ಇದೆ. ಈಗ ಸ್ಟಾರ್ಟ್ ಮಾಡುವಲ್ಲ, ನೋಡಿ ಸೌಂಡ್ ಬಂತು. ಏನಾಗ್ತದೆ ಅಂದರೆ ಇದು ತಿರುಗ್ತದೆ ಇಲ್ಲಿ. ಜ್ಯೂಸ್ ಮಾಡುವ ಈಗ. ನೋಡಿ, ಸ್ಟಾಪ್ ಮಾಡುವ, ಇದಾಗಿದೆ, ಸ್ಟಾಪ್ ಆಗಿದೆ ನೋಡಿ. ಇಷ್ಟು ಜ್ಯೂಸ್ ಸಿಕ್ಕಿದೆ. ನಾನು ಸ್ವಲ್ಪ ಹಾಕಿದ್ದು, ಇದಕ್ಕೆ ನಾನು ನೀರು ಸೇರಿಸ್ತೇನೆ. ನೀರು ಸೇರಿಸುವಾಗ ಸರಿ ಆಗ್ತದೆ. ಇದು ಅದರದ್ದು ವೇಸ್ಟ್, ಅಂದರೆ ವೇಸ್ಟ್ ಅಲ್ಲ, ಫೈಬರ್. ಇದನ್ನು ನೀವು ನೀರು ದೋಸೆ ಹಿಟ್ಟಿಗೆ ಹಾಕ್ಬೋದು, ರೊಟ್ಟಿ ಮಾಡುವಾಗ ಉಪಯೋಗಿಸ್ಬೋದು, ಚಪಾತಿ ಮಾಡುವಾಗ ಉಪಯೋಗಿಸ್ಬೋದು. ಇದನ್ನೇನು ಬಿಸಾಡಬೇಕು ಅಂತೇನಿಲ್ಲ, ಇದನ್ನು ನೀವು ಯೂಸ್ ಮಾಡ್ಬೋದು ಬೇಕಿದ್ದರೆ, ನಿಮ್ಮ ಇಷ್ಟ. ಸೊ ಇದು ಜ್ಯೂಸ್ ನೋಡಿ, ಎಷ್ಟು ಜ್ಯೂಸ್ ಸಿಕ್ಕಿದೆ.
ಸೊ ಜ್ಯೂಸ್ ಮಾಡಲಿಕ್ಕೆ ಬೇಗನೆ, ಇದು ಜ್ಯೂಸ್ ಬೇಗನೆ ಮಾಡಲಿಕ್ಕೆ ತುಂಬಾ ಉಪಯುಕ್ತ. ಫ್ರೂಟ್ ಜ್ಯೂಸ್ ಎಲ್ಲ ಮಾಡ್ಬೋದು. ನಾನು ಇದರಲ್ಲಿ ಪೈನಾಪಲ್ ಜ್ಯೂಸ್ ಕೂಡ ಮಾಡಿದ್ದೇನೆ, ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಏನಂದರೆ ಫೈಬರ್, ನೀವು ಜ್ಯೂಸ್ ಮಾಡುವಾಗ ಯಾವಾಗಲೂ ಫ್ರೂಟ್ಸನ್ನೆಲ್ಲ ಇಡಿಯಾಗಿ ತಿನ್ನಬೇಕು ಅಂತ ಹೇಳ್ತಾರಲ್ವಾ, ಸೊ ಇಡಿಯಾಗಿ ತಿಂದ್ರೇ ಉತ್ತಮ. ಫೈಬರ್ ಎಲ್ಲ ವೇಸ್ಟ್ ಆಗ್ತದೆ ಈ ಥರ ಜ್ಯೂಸ್ ಮಾಡಿ ಕುಡಿದರೆ. ಬಟ್ ಆದರೂ ಕೂಡ ನಿಮಗೆ ಜ್ಯೂಸ್ ಮಾಡಲಿಕ್ಕೆ ಇಷ್ಟ ಇದ್ದರೆ ಇದನ್ನು ನೀವು ತಗೊಳ್ಬೋದು. ನಾನು ಫ್ರೂಟ್ ಜ್ಯೂಸಿಗಂತ ತಗೊಂಡದಲ್ಲ ಇದನ್ನು. ನಾನು ಮೇಯ್ನಾಗಿ ತಗೊಂಡದ್ದು ಇದು ಬೂದು ಕುಂಬಳಕಾಯಿ ಜ್ಯೂಸ್ ಮಾಡಲಿಕ್ಕೆ. ಯಾಕಂದರೆ ನಾನು ಮುಂಚೆ ಮಿಕ್ಸಿಯಲ್ಲಿ ಮಾಡ್ತಾ ಇದ್ದೆ. ಅದು ಮಿಕ್ಸಿಯಲ್ಲಿ ಮಾಡಿದ ನಂತರ ಅದನ್ನು ಸೋಸಬೇಕಲ್ಲ, ಆವಾಗ ನನಗೆ ಸುಮಾರು ಹೊತ್ತಾಗ್ತಾ ಇತ್ತು. ಬೆಳಗಿನ ಅರ್ಜೆಂಟಲ್ಲಿ ನನಗೆ ಅದು ಬೇಗ ಬೇಗ ಜ್ಯೂಸ್ ಕುಡಿದು ಮತ್ತೆ ಕೆಲಸ ಮಾಡಲಿಕ್ಕೆ ಬೇಕಾಗಿತ್ತು. ಹಾಗಾಗಿ ನಾನು ಇದನ್ನು ತಗೊಂಡೆ. ಅದರಲ್ಲಿ ಎಂತ ನಾವು ಮಿಕ್ಸಿಯಲ್ಲಿ ಮಾಡಿದರೆ ಅದನ್ನು ಸೋರಿಸಲಿಕ್ಕೆ ಸುಮಾರು ಹೊತ್ತಾಗ್ತದೆ. ನನಗೆ ಸೋರಿಸದೆ ಕುಡಿಲಿಕ್ಕೆ ಇಷ್ಟ ಆಗೋದಿಲ್ಲ, ಆಯಿತಾ? ಹಾಗಾಗಿ ನಾನು ಇದನ್ನು ತಗೊಂಡೆ. ಓಕೆ, ಇದು ಯಾವ ಕಂಪನಿದೆಲ್ಲ ಹೇಳ್ತೇನೆ ನಾನು. ಮತ್ತು ಇದು ಜ್ಯೂಸ್ ಎಲ್ಲ ಮಾಡಿದ ನಂತರ ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಲಿಕ್ಕೆ ಉಂಟು. ಸೊ ಕ್ಲೀನ್ ಮಾಡೋದು ಒಂದು ತಲೆನೋವು, ಆಯಿತಾ? ಇದನ್ನು ತೆಗೆಯೋದು ಹೇಗೆ ಅಂದರೆ ಇಲ್ಲಿ ಉಂಟು ನೋಡಿ, ಲಾಕ್ ಅನ್ಲಾಕ್ ಅಂತ ನೋಡಿ. ಇದು ಅನ್ಲಾಕ್, ಈ ಥರ ತಿರುಗಿಸಿದರೆ ಇದನ್ನು ನೀವು ತೆಗಿಬೋದು. ಓಕೆ ನೋಡಿ, ಇದನ್ನೆಲ್ಲ ವಾಶ್ ಮಾಡಬೇಕಾಗ್ತದೆ. ನೋಡಿ, ಇದು ಇಡೀ ಸೆಟ್ಟಿಂಗನ್ನು ನೀವು ತೆಗಿಬೇಕಾಗ್ತದೆ. ಇದನ್ನೆಲ್ಲ ವಾಶ್ ಮಾಡಬೇಕಾಗ್ತದೆ. ಇದು ವಾಶ್ ಮಾಡಲಿಕ್ಕೆ ಅವರದ್ದೇ ಬ್ರಷ್ ಇರ್ತದೆ. ಓಕೆ ನೋಡಿ, ಮತ್ತು ಇದನ್ನು ತೆಗಿಲಿಕ್ಕೆ ಇಲ್ಲಿ ಒಂದು ಬಟನ್ ಉಂಟು, ಅದನ್ನು ಒತ್ತಿದ್ರೆ ಆಯಿತು. ಸೊ ಇದನ್ನು ಕ್ಲೀನ್ ಮಾಡಬೇಕಾಗ್ತದೆ. ಈ ಥರ ಬಟನ್ ಒತ್ತಿ ಅದನ್ನು ತೆಗಿಬೇಕು. ಈಗ ನನಗೆ ಆಗೋದಿಲ್ಲ, ಮೊಬೈಲ್ ಉಂಟು ಕೈಯಲ್ಲಿ. ಓಕೆ, ಒಂದು ನಿಮಿಷ. ಇದನ್ನು ತೆಗಿಲಿಕ್ಕೆ ಇಲ್ಲೊಂದು ಬಟನ್ ಉಂಟು ನೋಡಿ, ಇದನ್ನು ಒತ್ತಿ ತಿರುಗಿಸಿದ್ರೆ ಆಯಿತು. ಇಲ್ಲಿ ಉಂಟು, ಈಚೆ ತಿರುಗಿಸಿದ್ರೆ ಲಾಕ್ ಆಗ್ತದೆ, ಈಚೆ ತಿರುಗಿಸಿದ್ರೆ ಓಪನ್ ಆಗ್ತದೆ ಅಂತ ಹೇಳಿ. ಓಕೆ, ಈಗ ನೆಕ್ಸ್ಟ್ ಇದರ ಬಾಕ್ಸ್ ತೋರಿಸ್ತೇನೆ ನಿಮಗೆ ಪರ್ಚೇಸ್ ಮಾಡಲಿಕ್ಕೆ ಇದ್ದರೆ. ನೋಡಿ, ಇದರದ್ದು ಬಾಕ್ಸ್ ಇಲ್ಲಿ ಉಂಟು, ನಾನು ತಗೊಂಡು ಬಂದದ್ದು. ಇದು ಹ್ಯಾವೆಲ್ಸ್ ಕಂಪನಿದು ಜ್ಯೂಸರ್ ಆಯಿತಾ. ಇದು ಸ್ಲೋ ಜ್ಯೂಸರ್, ಅಂದರೆ ಇದು ಎಂತ ಬಿಸಿ ಆಗೋದಿಲ್ಲ, ಹಾಗೆ ನ್ಯೂಟ್ರಿಯೆಂಟ್ಸ್ ಎಲ್ಲ ಇರ್ತದೆ. ಇದು ಅಂದರೆ ಇದು ರಸ್ಟ್ ಎಲ್ಲ ಆಗೋದಿಲ್ಲ, ಮತ್ತು ಆ್ಯಂಟಿ ಸ್ಟೇನಿಂಗ್ ಆಯಿತಾ. ನೋಡಿ, ಜ್ಯೂಸ್ ಮಾಡಲಿಕ್ಕೆ ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ಬೆಳಿಗ್ಗೆ ಅಂದರೆ ನನಗೆ ಮೇನ್ ಬೂದು ಕುಂಬಳಕಾಯಿ ಜ್ಯೂಸ್ ಮಾಡಲಿಕ್ಕೆ ಟೈಮ್ ಇರೋದಿಲ್ಲ, ಹಾಗಾಗಿ ನಾನು ಇದನ್ನು ತಗೊಂಡಿದ್ದೇನೆ. ಇದಕ್ಕೆ ನನಗೆ 20,000 ಆಗಿದೆ ಈ ಜ್ಯೂಸರಿಗೆ. ಇದು ನಾನು ತಗೊಂಡದ್ದು ಮಂಗಳೂರಿನ ಹರ್ಷ ಎನ್ನುವ ಶಾಪಿನಿಂದ. ಈ ಜ್ಯೂಸರ್ ಕಡಿಮೆಗೆ ಸಹ ಸಿಗ್ತದೆ. ಇದು 20,000 ಇದಲ್ಲ, ಅಲ್ಲಿ 10-12 ಸಾವಿರದ್ದು ಕೂಡ ಇತ್ತು. ಅದರಲ್ಲಿ ಏನು ವ್ಯತ್ಯಾಸ ಅಂದರೆ, ಇಲ್ಲಿ ಇದು ಜ್ಯೂಸ್ ಮಾಡುವಂಥ ಇದು ತಿರುಗ್ತದಲ್ಲ, ಇದು ಸ್ಟೇನ್ಲೆಸ್ ಸ್ಟೀಲ್ ನಾನೀಗ ಯೂಸ್ ಮಾಡೋದು, ಹಾಗಾಗಿ ಇದರ ರೇಟ್ ಜಾಸ್ತಿ. ಇದು ಪ್ಲಾಸ್ಟಿಕ್ ಇದೆಲ್ಲ ಬರ್ತದೆ, ಅದಕ್ಕೆ ಆದರೆ ಸ್ವಲ್ಪ ರೇಟ್ ಕಡಿಮೆ. ನಾನು ಅಂದರೆ ಇದು ಸ್ಟೇನ್ಲೆಸ್ ಸ್ಟೀಲ್ ಹೆಲ್ತಿಗೆ ಇದು ಬೆಸ್ಟ್ ಅಲ್ವಾ ಪ್ಲಾಸ್ಟಿಕ್ಕಿಂತ ಅಂತ ಹೇಳಿ ನಾನು ಇದನ್ನು ತೆಕ್ಕೊಂಡಿದ್ದೇನೆ ಅಷ್ಟೇ.
ಮತ್ತು ಮಿಕ್ಸಿಗಿಂತ ಇದು ಬೆಟ್ರ. ಮಿಕ್ಸಿ ಇದ್ದರೆ ನೀವು ಮಿಕ್ಸಿಯಲ್ಲೇ ಮಾಡ್ಬೋದು, ಜ್ಯೂಸ್ ಎಲ್ಲ ನೀವು ಮಿಕ್ಸಿಯಲ್ಲೇ ಮಾಡ್ಬೋದು. ಬಟ್ ಏನಂದರೆ ಇದು ಆಟೋಮೆಟಿಕ್ಕಾಗಿ ಫಿಲ್ಟರ್ ಆಗಿ ಬರ್ತದೆ, ಪಲ್ಪ್ ಸಪ್ರೇಟ್ ಆಗ್ತದಲ್ಲ, ಹಾಗಾಗಿ ನನಗೆ ಇದು ತುಂಬಾ ಇಷ್ಟ, ಬೇಗ ಆಗ್ತದಂತ ಹೇಳಿ. ಬಟ್ ಮತ್ತೆ ನಾನು ರಿಯಲೈಸ್ ಮಾಡಿದ್ದೇನೆಂದರೆ, ಇದನ್ನು ಜ್ಯೂಸ್ ಎಲ್ಲ ಮಾಡಿದ ನಂತರ ಅದನ್ನು ನಾವು ಕ್ಲೀನ್ ಮಾಡಬೇಕಲ್ಲ, ಅದೊಂದು ತಲೆನೋವೇ. ಇದನ್ನೆಲ್ಲ ಕ್ಲೀನ್ ಮಾಡಬೇಕಲ್ಲ, ಅದಕ್ಕೆ ಟೈಮ್ ಹೋಗ್ತದೆ ಕ್ಲೀನ್ ಮಾಡಲಿಕ್ಕೆ, ಆಯಿತಾ? ಹಾಗೆ ಸೊ <laughs> ಮಿಕ್ಸಿಯಲ್ಲೇ ಆದರೆ ಜ್ಯೂಸ್ ಮಾಡುವಾಗ ಸ್ವಲ್ಪ ಟೈಮ್ ಹೋಗ್ತದೆ. ಇದರಲ್ಲಿ ಜ್ಯೂಸ್ ಮಾಡುವಾಗ ಟೈಮ್ ಹೋಗೋದಿಲ್ಲ, ಇದು ಜ್ಯೂಸ್ ಮಾಡಿ ಆದ ನಂತರ ಇದನ್ನೆಲ್ಲ ವಾಶ್ ಮಾಡಬೇಕಲ್ಲ, ಆವಾಗ ಸ್ವಲ್ಪ ಟೈಮ್ ಹೋಗ್ತದೆ. ಸೊ ಈಗ ನೀವು ಡಿಸೈಡ್ ಮಾಡಿ ನಿಮಗೆ ಇದು ಬೇಕಾ ಬೇಡವಾ ಅಂತ. ಮತ್ತು ಆನ್ಲೈನಲ್ಲಿ ನಾನು ನೋಡ್ತೇನೆ, ಅಮೆಜಾನ್ನಲ್ಲಿ ಸಿಕ್ಕಿದರೆ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ನೀವು ಚೆಕ್ ಮಾಡ್ಬೋದು. ಮತ್ತು ಮಂಗಳೂರಿನಲ್ಲಿ ಆದರೆ ಹರ್ಷದಲ್ಲಿ ಇದು ಸಿಗ್ತದೆ. ನನ್ನ ಒಬ್ಬರು ವೀವರಲ್ಲಿ ಹರ್ಷಕ್ಕೆ ಹೋಗಿದ್ರಂತೆ, ಎಲ್ಲಿ ಫಾರಮ್ ಮಾಲಿಗೆ. ಬಟ್ ನಾನು ತಗೊಂಡದ್ದು ಮಿಲಾಗ್ರಿಸ್ ಹತ್ರ ಒಂದು ಹರ್ಷದ ಶೋರೂಮ್ ಇದೆಯಲ್ಲ ಅಲ್ಲಿಂದ, ಆಯಿತಾ? ಸೊ ಅಲ್ಲಿ ಅವರಿಗೆ ಸಿಗಲಿಲ್ಲಂತೆ ಫಾರಮ್ ಮಾಲಲ್ಲಿ. ನಾನು ತಗೊಂಡದ್ದು ಮಿಲಾಗ್ರಿಸ್ ಹತ್ರ ಇರುವಂಥ ಶೋರೂಮ್ ಹತ್ರ. ಸೊ ಹಾಗೆ.
ಈಗ ಆರಾಮ್ಸೆ ಕೂತ್ಕೊಂಡು ಬೂದು ಕುಂಬಳಕಾಯಿ ಜ್ಯೂಸನ್ನು ಕುಡಿತಾ ಇದ್ದೇನೆ. ಕೆಲವರು ಕೇಳ್ತಾ ಇದ್ರು ಇದನ್ನು ಕುಡಿಯೋದ್ರಿಂದ ಏನು ಬೆನಿಫಿಟ್ ಅಂತ. ಬೇರೆಯವ್ರಿಗೆ ಏನು ಬೆನಿಫಿಟ್ ಆಗ್ತದೆ ಇಲ್ಲ ಗೊತ್ತಿಲ್ಲ, ಬಟ್ ನನಗಂತೂ ಇದು ಕುಡಿದ ನಂತರ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಇದನ್ನು ಬೆಳಿಗ್ಗೆ ನಾನು ಫಸ್ಟ್ ನೀರು ಕುಡಿದು, ಖಾಲಿ ಹೊಟ್ಟೆಗೆ ನೀರು ಕುಡಿದು ಇದನ್ನು ಕುಡಿತೇನೆ. ಒಂದು ಗ್ಲಾಸ್ ನೀರು ಕುಡಿದು ಅದಾದ ನಂತರ ಇದನ್ನು ಕುಡಿತೇನೆ. ಇದನ್ನು ಕುಡಿದು ಒಂದು ಅರ್ಧ ಗಂಟೆ ನಂತರ 1 ಲೀಟರ್ ನೀರನ್ನು ನಾನು ಕುಡಿತೇನೆ. ಅದಾದ ನಂತರ ಏನು ತಿಂದಿಲ್ಲ 1 ಅವರ್ 2 ಅವರ್. ಆವಾಗ ಏನಾಗುತ್ತೆ ಅಂದರೆ ನಮ್ಮ ಹೊಟ್ಟೆ ಫುಲ್ ಕ್ಲೀನ್ ಆಗಿದಾಗೆ ಆಗ್ತದೆ. ನಿಮ್ಮದು ಹೊಟ್ಟೆಯಲ್ಲಿ ಏನಾದರೂ ವೇಸ್ಟ್ ಏನಾದರೂ ಇದ್ದರೆ ಅದೆಲ್ಲ ಕ್ಲೀನ್ ಆಗ್ತದೆ. ಸೊ ಡಿಟಾಕ್ಸ್ ಆಗ್ತದೆ ಬಾಡಿ. ಬೆಳಗ್ಗೆ ಎದ್ದು ಟೀ ಕಾಫಿ ಕುಡಿಯೋ ಬದಲಿಗೆ ಈ ಥರ ಹೆಲ್ದಿಯಾಗಿ ಡಿಟಾಕ್ಸ್ ಡ್ರಿಂಕ್ ಮಾಡಿ ಕುಡಿಯೋದೇ ಉತ್ತಮ. ಓಕೆ, ಇವತ್ತಿನ ವ್ಲಾಗನ್ನು ಇಲ್ಲೇ ಮುಗಿಸ್ತೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಬಾಯ್.